Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾಯಿದ್ದೀನಿ. ಶನಿವಾರ ನಮಗೆ ಪಂಚಮಿ ತಿಥಿ ಕೂಡ ಇದೆ ಸ್ನೇಹಿತರೆ. ಶುಕ್ರವಾರ ರಾತ್ರಿ ಪ್ರಾರಂಭ ಆಗಿದೆ. ಶನಿವಾರ ರಾತ್ರಿ 10:01ರವರೆಗೂ ಇರೋದ್ರಿಂದ ಪಂಚಮಿ ತಿಥಿಯನ್ನು ಶನಿವಾರ ಕೂಡ ಆಚರಣೆ ಮಾಡ್ತೀವಿ. ಮೇಲಾಗಿ ನಮಗೆ ಆ ಶನಿವಾರದ ದಿನ ಬಂದಿರೋದು ಕೂಡ ತುಂಬ ವಿಶೇಷವಾಗಿರುತ್ತೆ. ನಿಮ್ಮ ಮನೆಯ ಹತ್ತಿರ ದಾಸವಾಳದ ಗಿಡ ಇದ್ದರೆ ಈ ಪರಿಹಾರವನ್ನು ಮಾಡಿಕೊಳ್ಳಿ. ಏಕೆಂದರೆ ಲಕ್ಷ್ಮೀದೇವಿ ಹಾಗೂ ಭೂದೇವಿ ಇದರಲ್ಲಿ ನೆಲೆಸಿರ್ತಾರೆ ಅನ್ನುವುದು ಒಂದು ಪುರಾಣ. ಈ ಶಾಸ್ತ್ರಗಳನ್ನು ನಾವು ಯಾವ ರೀತಿ ಆಚರಣೆ ಮಾಡಬೇಕು, ನಮ್ಮ ಮಾನವ ಜೀವನದಲ್ಲಿ ಇರುವ ಕಷ್ಟ ನಷ್ಟಗಳನ್ನು, ಬಾಧೆಗಳನ್ನು, ಸಂಕಷ್ಟಗಳನ್ನು ಯಾವ ಥರ ದೂರ ಮಾಡಿಕೊಳ್ಬೇಕು, ಪ್ರತಿಯೊಂದಕ್ಕೂ ಕೂಡ ಅದರದೇ ಆದಂಥ ಒಂದು ಪರಿಹಾರಗಳು ಈ ಪರಿಹಾರ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರೋದ್ರಿಂದ ಅದನ್ನು ಒಂದೊಂದು ದಿನಕ್ಕೂ ಒಂದೊಂದು ವಿಶೇಷತೆಯನ್ನು ಕಂಡುಕೊಂಡಿರೋದ್ರಿಂದ ಪಂಚಮಿ ತಿಥಿಯ ದಿನ ಇದನ್ನು ಮಾಡ್ಕೊಳ್ಳೋದು ಸಾಕಷ್ಟು ನಮ್ಮ ಜೀವನದಲ್ಲಿ ಬದಲಾವಣೆಗಳನ್ನು ತಂದುಕೊಡುತ್ತೆ. ಎಲ್ರಿಗೂ ಅಷ್ಟೇ ಆರ್ಥಿಕವಾಗಿ ಹಾಗೂ ಹಣಕಾಸಿನ ಸಮಸ್ಯೆ ಅಂತ ನಾವು ಏನು ಹೇಳ್ತೀವಿ ಅದು ತೀರಿಸೋದಕ್ಕಾಗ್ತಾ ಇಲ್ಲ. ಯಾವ ಮಟ್ಟಕ್ಕೆ ನಾವು ಆ ಕಷ್ಟಗಳಲ್ಲಿ ಸಿಕ್ಕಾಕೊಂಡಿದ್ದೀವಿ ಅಂದರೆ ಅದರಿಂದ ಹೊರಗೆ ಬರೋದು ಕೂಡ ಅಸಾಧ್ಯ ಅನ್ನುವ ರೀತಿಯಲ್ಲಿ ಆಗಿಬಿಟ್ಟಿದೆ. ಆದರೆ ಇಂತಹ ದಿನಗಳಲ್ಲಿ ಈ ಪರಿಹಾರಗಳನ್ನು ಮಾಡ್ಕೊಂಡು ನೋಡಿ ತುಂಬ ಬದಲಾವಣೆ ಅನ್ನೋದಾಗುತ್ತೆ. ಸಾಕಷ್ಟು ಜನಕ್ಕೆ ಈ ದಾಸವಾಳದ ಗಿಡ ಯಾರ ಮನೆ ಹತ್ರ ಇರುತ್ತೋ ಅದನ್ನು ನೀವು ಈಶಾನ್ಯ ಮೂಲೆಯಲ್ಲಿ ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಭೂದೇವಿ ಲಕ್ಷ್ಮೀದೇವಿ ನೆಲೆಸಿರುವಂಥದ್ದಾಗಿರೋದ್ರಿಂದ ನಮಗೆ ಸಂಪತ್ತಿಗೆ ಅಧಿದೇವತೆ ಆಗಿರುವ ಲಕ್ಷ್ಮೀದೇವಿಯ ಕಟಾಕ್ಷ ಸಿಗುವುದು. ಹಾಗೆ ಭೂದೇವಿ ಅಂದರೆ ನಾವು ಭೂಮಿಗೆ ಸಾಕಷ್ಟು ಜನ ಎಷ್ಟೋ ಲಕ್ಷಗಳ ವ್ಯವಹಾರ ಮಾಡ್ತಾ ಇರ್ತಾರೆ, ಆದರೂ ಕೂಡ ಅವ್ರಿಗೆ ಭೂಮಿಯ ಯೋಗ ಇರೋದಿಲ್ಲ. ನೋಡಿರ್ತೀವಿ ಎಷ್ಟೋ ಜನ ಸ್ನೇಹಿತರೆ, ನಮ್ಮ ಹತ್ರ ಎಲ್ಲ ರೀತಿಯಲ್ಲೂ ದುಡ್ಡಿದೆ, ಆದರೆ ಕೊಂಡ್ಕೊಳ್ಳೋದಕ್ಕೆ ಆಗ್ತಾಯಿಲ್ಲ, ಪ್ರಾಪರ್ಟಿ ಮಾಡೋದಕ್ಕಾಗ್ತಾಯಿಲ್ಲ ಅಂತ. ಇನ್ನು ಕೆಲವೊಬ್ಬರ ಹತ್ರ ದುಡ್ಡಿರೋದಿಲ್ಲ, ಆದರೆ ಆಸೆ ಜಾಸ್ತಿ ಇರುತ್ತೆ. ಚಿಕ್ಕದಾಗಿ ನಮಗೆ ಆದಂಥ ಒಂದು ಪುಟ್ಟ ಮನೆ ಮಾಡ್ಕೊಳ್ಬೇಕು ಅಂತ ತುಂಬ ಆಸೆ, ಬಾಡಿಗೆ ಮನೆಗಳಲ್ಲಿದ್ದೀವಿ ಅಂತ. ಅದಕ್ಕೋಸ್ಕರ ಎಲ್ಲರೂ ಕೂಡ ಈ ರೀತಿಯ ಒಂದು ಪರಿಹಾರವನ್ನು ಶನಿವಾರ ಬಂದಿರುವ ಪಂಚಮಿ ತಿಥಿಯಂದು ಸಂಜೆ 6ರಿಂದ ಒಂದು 7, 7:30 ಒಳಗೆ ಈ ಪರಿಹಾರವನ್ನು ಮಾಡಿಕೊಂಡ್ರೆ ಆ ತಾಯಿಯ ಅನುಗ್ರಹ ಸಿಗುತ್ತೆ ಸ್ನೇಹಿತರೆ. ವಾರಾಹಿ ದೇವಿ ಬಂದು ರಾತ್ರಿ ದೇವತೆ ಅಂತ ಕರಿತೀವಲ್ವ, ಆ ತಾಯಿಯನ್ನು ರಾತ್ರಿ ಪೂಜೆ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ನಿಮ್ಮ ಕೋರಿಕೆಗಳು, ಅದು ಭೂಮಿಗೆ ಸಂಬಂಧಪಟ್ಟಂಥದ್ದು ಹಾಗೂ ಈ ವಿವಾದಗಳಲ್ಲಿ ಸಿಕ್ಕಾಕೊಂಡಿರುತ್ತೆ ಆಸ್ತಿಗಳು, ಅಣ್ಣ ತಮ್ಮಂದರು, ಅಕ್ಕ ತಂಗಿಯರು, ಕೋರ್ಟು ಕಚೇರಿಗಳು ಅಂತ ಅಲಿಯುವ ರೀತಿ ಮಾಡಿರ್ತಾರೆ, ಅಥವಾ ಇನ್ಯಾರೋ ನಿಮ್ಮ ದೊಡ್ಡಪ್ಪ ಚಿಕ್ಕಪ್ಪ ಅವರು ಮೋಸ ಮಾಡಿರ್ತಾರೆ. ಈ ಥರ ಏನಾದರೂ ನಿಮ್ಮ ಜಮೀನು ನಿಮ್ಮದೇ ಆದಂಥದ್ದು ಮೋಸ ಮಾಡ್ತಾಯಿದ್ರೆ ಈ ಪರಿಹಾರಗಳನ್ನು ಪಂಚಮಿ ತಿಥಿಗಳಲ್ಲಿ ಮಾಡ್ಕೊಂಡು ನೋಡಿ, ಬಹಳ ಚೆನ್ನಾಗಿರುತ್ತೆ. ಈ ದಾಸವಾಳದ ಗಿಡ ನಿಮ್ಮ ಮನೆಯ ಹತ್ತಿರ ಇದ್ದರೆ ಮಾತ್ರ ಮಾಡ್ಕೊಳ್ಬೇಕಾಗುತ್ತೆ. ಬೇರೆಯವರ ಮನೆಯ ಹತ್ತಿರ ಇದ್ದರೆ ಅದನ್ನು ಮಾಡಿಕೊಂಡ್ರೂ ಕೂಡ ವ್ಯರ್ಥವಾಗುತ್ತೆ. ಇದನ್ನು ಪೂರ್ತಿಯಾಗಿ ನೀವು ಒಂದು ವಿಡಿಯೋವನ್ನು ಒಂದು 5-6 ನಿಮಿಷ ಇರುತ್ತೆ, ಕ್ಲೀನಾಗಿ ಕೇಳಿಸ್ಕೊಂಡ್ಬಿಡಿ ಸ್ನೇಹಿತರೆ. ಆಗ ನೀವು ಮಾಡ್ಕೊಳ್ಳೋದಕ್ಕೂ ಕೂಡ ತುಂಬ ಈಸಿ ಆಗುತ್ತೆ. ಏಕೆಂದರೆ ನಮ್ಮ ಕಷ್ಟಕ್ಕೆ ಅಂತ ನಾವು ಪರಿಹಾರನ ಹುಡುಕ್ತಾ ಇದ್ದಾಗ ಪೂರ್ತಿ ಮಾಹಿತಿ ನಮಗೆ ಗೊತ್ತಿಲ್ಲದೆ ಇದ್ದರೆ ಮಾಡಿಕೊಂಡ್ರೂ ಕೂಡ ವ್ಯರ್ಥ ಆಗಿಬಿಡುತ್ತೆ. ಅದಕ್ಕೋಸ್ಕರ ನೀವು ಒಂದು ಗ್ಲಾಸು ಅಥವಾ ಒಂದು ಚೆಂಬು ಯಾವುದಾದ್ರೂ ತಗೊಳ್ಳಿ. ನೋಡಿ, ಯಾವುದೇ ಒಂದು ನಾವು ಈ ರೀತಿಯ ಪರಿಹಾರಗಳು ಪೂಜೆಗಳು ಮಾಡ್ಕೊಳ್ಬೇಕಾದ್ರೆ ನಮಗೆ ಸ್ಟೀಲನ್ನು ಯಾವುದರಲ್ಲೂ ಅಷ್ಟೇ ತಗೊಳ್ಬೇಕು ಅಂತ ಇರೋದಿಲ್ಲ. ಅಂದರೆ ಅದರಲ್ಲಿ ಕಬ್ಬಿಣವನ್ನು ಸೇರಿಸಿರ್ತಾರೆ. ಅದಕ್ಕೋಸ್ಕರ ಅದನ್ನು ತಗೊಂಡ್ರೂ ಕೂಡ ನಮಗೆ ಯೂಸ್ ಆಗೋದಿಲ್ಲ. ಅದನ್ನು ನೀವು ಅರ್ಥ ಮಾಡಿಕೊಂಡು ಒಂದು ಬ್ರಾಸ್ ಅಂದರೆ ಹಿತ್ತಾಳೆ, ತಾಮ್ರ, ಇದು ನಿಜವಾಗ್ಲೂ ತುಂಬ ಶ್ರೇಷ್ಠವಾಗಿರುವಂಥ ವಸ್ತುಗಳು ಪೂಜೆಗೆ ಬಳಸುವಂಥದ್ದು. ಇನ್ನು ಬೆಳ್ಳಿನೂ ಬಳಸ್ತಾರೆ, ಅದು ಸಾಕಷ್ಟು ಜನದ ಹತ್ತಿರ ಇರೋದಿಲ್ಲ. ಅದಕ್ಕೋಸ್ಕರ ಇದು ಇರುತ್ತೆ ಅಲ್ವಾ, ಇದರಲ್ಲಿ ನೀವು ಮಾಡ್ಕೊಳ್ಳಿ. ಒಂದು ಆ ಚೆಂಬು ತುಂಬ ಅಥವಾ ಲೋಟದ ತುಂಬ ನೀರನ್ನು ಇಟ್ಕೊಳ್ಬೇಕಾಗುತ್ತೆ. ಅರಿಶಿಣ ಮಿಕ್ಸ್ ಮಾಡಬೇಕು ನಾವು ಅದಕ್ಕೊಂದು ಅರ್ಧ ಸ್ಪೂನಷ್ಟು. ಆಮೇಲೆ ನೀವು ಅದನ್ನು ತಗೊಂಡೋಗಿ ನಿಮ್ಮ ಗಿಡದ ಹತ್ತಿರ ಆ ಚೊಂಬು ತುಂಬ ನೀರಿರುವಂಥದ್ದನ್ನು ಹಾಕಬೇಕು. ಅದಕ್ಕೆ ಆ ಬುಡಕ್ಕೆ ಹಾಕಿಬಿಟ್ಟು ನೀವೇನು ಮಾಡಬೇಕು ಅಂದರೆ ಅಲ್ಲಿ ಪುಟ್ಟದಾಗಿ ಒಂದು ದೀಪನ ಇಡಬೇಕು. 6 ಗಂಟೆಯಿಂದ 7 ಗಂಟೆಯ ಅಥವಾ 7:30 ಮಧ್ಯದಲ್ಲಿ ಈ ದೀಪ ಹಚ್ಚಬೇಕು. ನೀವು 2 ಬತ್ತಿ ಹಾಕಿ ಸಾಕು. ಹಚ್ಬಿಟ್ಟು ನೀವು ಅದಕ್ಕೂ ಮುಂಚೆ ಇದನ್ನೆಲ್ಲ ಮಾಡ್ಕೊಳ್ಳೋದಕ್ಕೂ ಮುಂಚೆ ನೀವು ಕೇಳ್ಕೊಳ್ಬೇಕಾಗುತ್ತೆ, ತಾಯಿ ನಾನು ಈ ಪರಿಹಾರಕ್ಕೋಸ್ಕರ ನಿನ್ನ ಹತ್ತಿರ ಈ ಒಂದು ಪೂಜೆಯನ್ನು ಮಾಡ್ತಾ ಇದ್ದೀನಿ ಅಮ್ಮ, ನನ್ನ ಕಷ್ಟಗಳನ್ನು ಪರಿಹಾರ ಮಾಡು ತಾಯಿ ಅಂತಂದ್ಬಿಟ್ಟು ನೀವು ಕೇಳ್ಕೊಳ್ತಾ ಇದನ್ನು ಪ್ರಾರಂಭ ಮಾಡಿ. ದೀಪ ಹಚ್ಚೋದ್ರಿಂದ ಅಲ್ಲಿ ನಿಜವಾಗ್ಲೂ ಆ ಲಕ್ಷ್ಮೀದೇವಿ ಹಾಗೂ ಭೂದೇವಿ ಪ್ರಸನ್ನರಾಗಿ ನಮ್ಮ ಕೋರಿಕೆಗಳನ್ನ, ನಮ್ಮ ಕಷ್ಟಗಳನ್ನು, ಅದು ಏನೇ ಇರಬಹುದು, ಅದನ್ನು ಆ ತಾಯಿ ಒಂದು ಕಷ್ಟಗಳಾದರೆ ನಿವಾರಣೆ ಮಾಡ್ತಾರೆ, ಕೋರಿಕೆಗಳಾದರೆ ನೆರವೇರಿಸ್ಕೊಡ್ತಾರೆ. ನಾವು ಈ ಪಂಚಮಿ ತಿಥಿಯ ದಿನ ಎಲ್ರಿಗೂ ಗೊತ್ತಿರುವಂಥದ್ದೇ, ವಾರಾಹಿ ದೇವಿಗೆ ತುಂಬ ಪ್ರೀತಿಕರವಾದ ಹಾಗೂ ಬಹಳ ಶಕ್ತಿದಾಯಕವಾದ ಒಂದು ದಿನ ಇದು. ಏನು ಮಾಡ್ಕೊಂಡಿಲ್ಲ ಅಂದರೂ ಕೂಡ ಆ ತಾಯಿಯ ಒಂದು ಮಂತ್ರ ಹೇಳ್ಕೊಂಡ್ರೂ ಸಾಕು, ಒಂದು ನಾಮವನ್ನು ಹೇಳಿದ್ರೂ ಸಾಕು, ಎಷ್ಟೋ ಜನಕ್ಕೆ ಸ್ನೇಹಿತರೆ ನಿಂತ ಜಾಗದಲ್ಲೇ ಆ ತಾಯಿ ಪರಿಹಾರವನ್ನು ಕೊಟ್ಟಿರುವಂಥದ್ದು ಸಾಕಷ್ಟು ಲಕ್ಷಾಂತರ ಜನರಿಗೆ.
ಅದಕ್ಕೆ ನೀವುಗಳು ಕೂಡ ಈ ದಿನ ಮಿಸ್ ಮಾಡ್ಕೊಳ್ಬೇಡಿ, ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸಾಕಷ್ಟು ಸಾಲಗಳು ಮಾಡ್ಕೊಂಡಿದ್ದೀವಿ ನಾವು, ಚೀಟಿಗಳು ಹಾಕ್ಬಿಟ್ಟಿದ್ದೀವಿ, ಎತ್ತಿಬಿಟ್ಟಿದ್ದೀವಿ, ಅದನ್ನು ಕಟ್ಟೋದಕ್ಕಾಗ್ತಾಯಿಲ್ಲ. ಲೋನ್ ತಗೊಂಡ್ಬಿಟ್ಟಿದ್ದೀವಿ, ಅದನ್ನು ಕೂಡ ಕಟ್ಟೋದಕ್ಕಾಗ್ತಾಯಿಲ್ಲ. ಈ ಒಡವೆಗಳನ್ನ ಇಟ್ಟಿದ್ದೀವಿ. ಈ ಥರ ಸ್ನೇಹಿತರೆ ಎಲ್ಲದರಲ್ಲೂ ಕೂಡ ಸಿಕ್ಕಾಕ್ಕೊಂಡು ಅದರಿಂದ ಹೊರಗೆ ಬರೋದಕ್ಕಾಗದೆ ಒದ್ದಾಡ್ತಾ ಇದ್ದರೆ ಸಂಕಲ್ಪ ಮಾಡಿಕೊಂಡು ಮಾಡ್ಕೊಳ್ಳಿ. ತುಂಬ ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಆ ತಾಯಿ ಮಾತ್ರ ನಿಜವಾಗ್ಲೂ ದಾರಿ ಅಂತೂ ತೋರಿಸೇ ತೋರಿಸ್ತಾರೆ. ಇದನ್ನು ತಪ್ಪದೆ ಯಾರು ಮಾಡ್ಕೊಳ್ತಾರೋ ಅವ್ರಿಗೆ ಎಲ್ರಿಗೂ ಕೂಡ ಆ ತಾಯಿಯ ಅನುಗ್ರಹ ಸಿಗಲಿ ಅಂತ ನಾನು ಕೂಡ ಕೇಳ್ಕೊಳ್ತೀನಿ. ಈ ಪರಿಹಾರನ ನೀವು ಇನ್ಯಾರೋ ಮನೆ ಹತ್ರ ಈ ದಾಸವಾಳದ ಗಿಡ ಇದೆ ಮಾಡ್ಕೊಳ್ಬಹುದಾ ಅದೆಲ್ಲನೂ ಮಾತು ಆಗೋದಿಲ್ಲ ಸ್ನೇಹಿತರೆ. ನಿಮ್ಮ ಮನೆಯ ಹತ್ತಿರ ಇದ್ದರೆ ಮಾತ್ರ ನೀವು ಇದನ್ನು ತಪ್ಪದೇ ಮಾಡ್ಕೊಳ್ಳಿ, ಇಲ್ಲಾಂದರೆ ಅದು ಆಗ್ಬರೋದಿಲ್ಲ ಅಂತ ನೀವು ಬೇರೆ ಪರಿಹಾರಗಳು ಕೂಡ ತಪ್ಪದೇ ಮಾಡ್ಕೊಳ್ಬಹುದು. ತಾಯಿಯ ನಾಮಗಳನ್ನ ಹೇಳ್ಕೊಳ್ಬಹುದು. ಹಾಗೆ ಈ ದಿನ ಅಷ್ಟೇ ಶಕ್ತಿಶಾಲಿಯಾಗಿರುವುದರಿಂದ ಎಲ್ಲ ಒಳ್ಳೆಯದಾಗುತ್ತೆ, ಇಷ್ಟೇ ಸುಲಭವಾಗಿ.